ಅವರ ಒಂದು ಇದರಲ್ಲಿ ಒಂದು ಇವತ್ತಿನ ಕಾರ್ಯಕ್ರಮ ಗ್ರಾಮ ಪಂಚಾಯತಿನಲ್ಲಿ ಒಂದು ಏನು ಸಮುದಾಯದ ಆರೋಗ್ಯವನ್ನು ಉತ್ತಮ ಮಾಡುವಂಥ ಆರೋಗ್ಯ ಇಲಾಖೆ ಮತ್ತು ಗ್ರಾಮ ಪಂಚಾಯತಿ ಮತ್ತು ವುಮೆನ್ ಅಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ ಒಂದು ಸಹಭಾಗಿತ್ವ ಮತ್ತು ಸಹಕಾರದೊಂದಿಗೆ ಯಾವ ರೀತಿ ಒಂದು ಸಮುದಾಯದ ಒಂದು ಆರೋಗ್ಯವನ್ನು ಉತ್ತಮವಾಗಿ ಇದು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸೊ ನಾವು ಈ ಒಂದು ಕಾರ್ಯಕ್ರಮ ಇದೆ, ಒಂದು ಅಭಿಯಾನ ಇದೆ. ಸೊ ಇದರಲ್ಲಿ ಗ್ರಾಮ ಪಂಚಾಯಿತಿ ಗ್ರಾಮ ಆರೋಗ್ಯ ಸಮುದಾಯದ ಯೋಗಕ್ಷೇಮಕ್ಕಾಗಿ ಒಗ್ಗೂಡಿಸುವಿಕೆ. ಸೊ ನಾವು ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಗೌರವಾನ್ವಿತ ಅಂಗನವಾಡಿ ಶಿಕ್ಷಕಿಯರವರಿಗೆ ಮತ್ತು ನಮ್ಮ ಆಶಾ ಕಾರ್ಯಕರ್ತೆಯವರಿಗೆ ಮತ್ತು ನಮ್ಮ ಪಂಚಾಯಿತಿ PDO sir ಅವರಿಗೆ ಮತ್ತು ಆತ್ಮೀಯರಾದ ಗುರುರಾಜರವರಿಗೆ ಮತ್ತು ಮಾಧ್ಯಮ ಮಿತ್ರರಾದ ಶಂಭು ಸರ್ ಅವರಿಗೆ ಮತ್ತು ಇಲ್ಲಿನ ಲಕ್ಷ್ಮೀಪುರ ಗ್ರಾಮದ ಸಾರ್ವಜನಿಕರಿಗೆ. ಸೊ ಇದರಲ್ಲಿ ಏನಪ್ಪಾ ಅಂತಂದ್ರೆ ಗ್ರಾಮ ಆರೋಗ್ಯ ಮತ್ತೆ ಸಮುದಾಯ ಯೋಗಕ್ಷೇಮಕ್ಕಾಗಿ ಒಗ್ಗೂಡುವಿಕೆ ಅನ್ನೋದು ಮುಖ್ಯ, ಒಂದು ಕನ್ವರ್ಜೆನ್ಸ್ ಅಂತ ನಾವು ಹೇಳ್ತೀವಿ. ಸೊ ಈಗ ನಾವೆಲ್ಲ ಕೋವಿಡ್ ಬಂದಂತ ಸಂದರ್ಭದಲ್ಲಿ ಸೊ ಒಂದು ಆರೋಗ್ಯ ಇಲಾಖೆ ಒಂದೇ ನಾವು ಕೆಲಸ ನಿರ್ವಹಣೆ ಮಾಡಲಿಲ್ಲ, ಅದನ್ನು ನಿಯಂತ್ರಣ ಮಾಡೋದಕ್ಕೆ ಸೊ ಬೇರೆ ಎಲ್ಲ ಇಲಾಖೆಗಳು ಕೈ ಜೋಡಿಸಿದ್ವಿ. ಅದರಲ್ಲಿ ಗ್ರಾಮ ಪಂಚಾಯಿತಿ ಮತ್ತು ವುಮೆನ್ ಅಂಡ್ ಚೈಲ್ಡ್ ಡಿಪಾರ್ಟ್ಮೆಂಟು ಎಲ್ಲ ಇಲಾಖೆಗಳು ನಾವು ಒಬ್ರಿಗೊಬ್ರು ಸಹಕಾರ ಮಾಡಿ ಒಂದು ಕೋವಿಡ್ ಅನ್ನು ನಾವು 100ಕ್ಕೆ 100 ಭಾಗ ನಿಯಂತ್ರಣ ಮಾಡುವಲ್ಲಿ ಯಶಸ್ವಿಯಾದ್ವಿ. ಹಾಗಾಗಿ ಈಗ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಕೆಲವೊಂದು ಸಮಸ್ಯೆಗಳೇನಿದಾವೆ, ರೋಗದ ಸಮಸ್ಯೆಗಳು, ಅದನ್ನ ನಾವು ನಿಯಂತ್ರಣ ಮಾಡಿ ಅದರಲ್ಲಿ ನಾವು ಉತ್ತಮವಾದಂತಹ ಒಂದು ಸಮುದಾಯದ ಆರೋಗ್ಯವನ್ನು ನಾವು ಇದು ಮಾಡಬೇಕು ಅಂದ್ರೆ ಸರ್ಕಾರ ಯಾವ ಒಂದು ದೃಷ್ಟಿಕೋನ ನೋಡುತ್ತೆ ಅಂದ್ರೆ, ಈಗ ಅವ್ರ ಮನೇಲಿ ಅವರೇ ಯಜಮಾನರಾಗಿದ್ದು ಅವರೇ ದುಡಿಯುವಂತರಾಗಿದ್ರೆ ಅವ್ರ ಲಾಸ್ ಆಯ್ತು ಅಂತಂದ್ರೆ ಅವ್ರ ಫ್ಯಾಮಿಲಿಗೆ ಅವ್ರ ಮಕ್ಕಳಿಗೆ ತುಂಬಾ ತೊಂದರೆ ಆಗುತ್ತೆ. ಸೊ ಹಾಗಾಗಿ ಅವ್ರು ಕರೆದಾಗ ಅವ್ರನ್ನ ನೀವು ಮಾತ್ರೆ ತಗೊಳ್ತಾ ಇದ್ದು ಈ ತರ ಆಲ್ಕೋಹಾಲ್ ತಗೊಳ್ತಾ ಇರೋದಕ್ಕೆ ಈ ತರ ಸಮಸ್ಯೆ ಆಗಿದೆ, ನೀವು ಈ ಆಲ್ಕೋಹಾಲ್ ತಗೊಳ್ಳೋದನ್ನ ನಿಲ್ಲಿಸಿ, ಸೊ ಆಗ ನಿಮ್ಗೆ ಮಾತ್ರೆ ಅಡ್ಜಸ್ಟ್ ಆಗುತ್ತೆ. ಬಟ್ ಈಗ ನೀವು ಮಾತ್ರೆ ತಗೊಳ್ತಾ ಇರೋದು ಇದಾಗಲ್ಲ, ಸೊ ನಾವು ನಿಮ್ಗೆ ಒಂದು ಲೆಟರ್ ಬರ್ಕೊಡ್ತೀವಿ ಅಂತ ಹೇಳಿ ಅಲ್ಲಿ ಇರ್ತಕ್ಕಂಥ ವೈದ್ಯಾಧಿಕಾರಿಗಳ ಮುಖಾಂತರ ಸೊ ಆ ಒಂದು ಲೆಟರ್ನ, ಅಂದ್ರೆ ಈಗ ನಾನು ಆ ಇದ್ರಲ್ಲಿ ಯಾವಾಗ ನಾನೇ ಕೆಲಸ ಮಾಡ್ತಾ ಇದ್ದೆ, ಸೊ ಲೆಟರ್ ಬರೆದು ನಾವು ಜಿಲ್ಲೆಗೆ ಕಳಿಸ್ತು. ಜಿಲ್ಲೆಯಿಂದ ಅವರು ರಾಜೀವ್ ಗಾಂಧಿ ಆಸ್ಪತ್ರೆ ಬೆಂಗಳೂರಿಗೆ, ಅಲ್ಲಿ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಹಾಗೇನೆ ನೋಡ್ತಾರೆ. ಅಲ್ಲಿ ಅವ್ರನ್ನ ಒಂದು ತಿಂಗಳು ಅಡ್ಮಿಷನ್ ಮಾಡ್ಕೊಂಡಿದ್ರು. ಸೊ ಅವ್ರಿಗೆ ಆಲ್ಕೋಹಾಲ್ ಕೂಡ ಬಿಡಿಸಿದ್ರು, ಅದ್ರ ಜೊತೆ ಟ್ರೀಟ್ಮೆಂಟ್ ಕೂಡ ಸ್ಟಾರ್ಟ್ ಮಾಡಿದ್ರು. ಸೊ ಅಲ್ಲಿಂದ ಅವ್ರು ಟ್ರೀಟ್ಮೆಂಟ್ ತಗೊಂಡು ಮತ್ತೆ ವಾಪಸ್ ಇಲ್ಲಿ ಬಂದಾಗ ಮುಂದಿನ ಚಿಕಿತ್ಸೆನ ನೀವು ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು. ಸೊ ನಮ್ಮ ಹತ್ರ ಬಂದಾಗ ನಾವು ಮುಂದಿನ ಚಿಕಿತ್ಸೆನ ನಾವು ಕಂಟಿನ್ಯೂ ಮಾಡ್ದ. ಸೊ ಅವರು ಒಂದು ತಿಂಗಳು ಆಗಿ ಬಂದಾಗ ಆ 15 ದಿವಸ ನಾವು ಲೆಟರ್ ಬರ್ಕೊಡ್ತಾ ಇದ್ದಾಗ ಒದ್ದಾಡ್ತಾ ಇದ್ರು ಅವರು. ಜಾಂಡೀಸ್ ಆಗ್ಬಿಟ್ಟಿತ್ತು, ಲಿವರ್ ಹೊಟ್ಟೆ ಎಲ್ಲ ಊದ್ಕೊಂಡಿತ್ತು, ಡ್ರಿಂಕ್ಸ್ ಮಾಡ್ತಾ ಇದ್ರು. ಸರ್, ಈಗ ಅವ್ರ ಮನೆಯವರು ಅವ್ರ ಬಗ್ಗೆ ಹೋಪೆ ಇಟ್ಕೊಂಡಿರ್ಲಿಲ್ಲ. ಸೊ ಅವಾಗ ನಾವು ಬರ್ಕೊಟ್ಟಿಲ್ಲ, ಈಗ ನಮ್ಮ ಕೊನೆಯ ಪ್ರಯತ್ನ, ನಾವು ಏನೇ ಆದ್ರೂ ಈಗ ಆಗ್ತಾ ಇರೋದಕ್ಕೂ ಬಿಡಕ್ಕಾಗಲ್ಲ. ಸೊ ಕೊನೆ ಇನ್ನು ಒಂದು ಸೆಕೆಂಡ್ ಕೂಡ ಉಳಿಸ್ಕೊಳ್ಳುವಂತ ಪ್ರಯತ್ನ ಮಾಡ್ತಾನೆ ಇರ್ತೀವಿ. ಇಲ್ಲ, ನೀವು ತಕ್ಷಣ ಹೋಗಿ ಈ ತರ ರಾಜೀವ್ ಗಾಂಧಿ ಆಸ್ಪತ್ರೆಗೆ ಅವ್ರು ಹೇಳಿದ್ದಾರೆ, ಬರಕ್ ಹೇಳಿದ್ದಾರೆ, ನಿಮ್ಮನ್ನ ಹುಷಾರ್ ಮಾಡ್ತಾರೆ ಅಂತ ಹೇಳಿದಾಗ ನಾವು ಕರ್ಕೊಂಡು ಹೋದ್ವಿ. ಕರ್ಕೊಂಡು ಹೋದಾಗ ಅಲ್ಲಿ ಅವ್ರನ್ನ ಅಡ್ಮಿಷನ್ ಮಾಡಿ ಅವ್ರು ವಾಪಸ್ ಬಂದಾಗ ಅವ್ರು ತುಂಬಾ ಖುಷಿಯಾಗಿದ್ರು. ಯಾರು ಒಬ್ಬ ರೋಗಿ ಪೇಷಂಟ್ ಏನಿದ್ರು ಅವ್ರು ತುಂಬಾ ಖುಷಿಯಾಗಿದ್ರು. ಸರ್, ನಾನು ಹುಷಾರಾಗ್ಬಿಟ್ಟು. ಇಲ್ಲ ಇಲ್ಲ, ನೀವು ಹುಷಾರಾಗಿಲ್ಲ. ಸೊ ಈಗ ನೀವು ಚೇತರಿಸ್ಕೊಂಡಿದ್ದೀರಾ, ಹಂಗಂತ ಮಾತ್ರ ನಿಲ್ಲಿಸ್ಬೇಡಿ. ನೀವು ಇನ್ನೊಂದು 6 ಮಂತ್ಸ್ ಏನ್ ಟ್ಯಾಬ್ಲೆಟ್ ಇದೆ ಅದನ್ನ ತಗೊಳ್ಳಿ, ನೀವು ಸಂಪೂರ್ಣ ಹುಷಾರಾಗ್ತೀರ. ಸೊ ಅದಾದ್ಮೇಲೆ ಅವ್ರಿಗೆ ಅವರು ನಾನು ಆರೋಗ್ಯವಾಗಿದ್ದೀನಿ, ಹೊಟ್ಟೆ ಹಸಿವು ಬರ್ತಾ ಇದೆ, ನನಗೆ ಜ್ವರ ಬರ್ತಾ ಇಲ್ಲ, ಕೆಮ್ಮಿಲ್ಲ. ಮೊದ್ಲು ಅದು ಕೆಮ್ಮು ಬಂತು ಅಂತಂದ್ರೆ ಮನೇಲಿ ಮಲಗಿದ ಕೆಮ್ಮು ಬಂದ್ರೆ ನಿಲ್ತಾನೆ ಇರ್ಲಿಲ್ಲ. ಸೊ ಬ್ಲಡ್ ಕೂಡ ಬಂದ್ಬಿಡುತ್ತೆ. ಸೊ ಈಗ ನಂಗೆ ಆ ಥರದ್ದು ಯಾವ್ದು ತೊಂದರೆ ಇಲ್ಲ, ನಾನು ಚೆನ್ನಾಗಿದ್ದೀನಿ ಅನ್ನೋ ಅನ್ಕೊಂಡಾಗ ಸೊ ಅವರು ಟ್ಯಾಬ್ಲೆಟ್ ತಗೊಳಕ್ ಸ್ಟಾರ್ಟ್ ಮಾಡಿದ್ರು. ಸೊ ಟ್ಯಾಬ್ಲೆಟ್ ತಗೊಳಕ್ ಸ್ಟಾರ್ಟ್ ಮಾಡಿದಾಗ ಅವರು 4 ಮಂತ್ಸ್ 6 ಮಂತ್ಸ್ ಆದ್ಮೇಲೆ ಸಂಪೂರ್ಣ ಹುಷಾರಾದ್ರು. ಈಗ ಅವರು ಬೇರೆ ಎಲ್ಲಾ ಕೆಲಸನೂ ಮಾಡ್ಕೊಂಡು ಚೆನ್ನಾಗಿದ್ದಾರೆ. ಸೊ ಆಲ್ಕೋಹಾಲ್ ಬಿಟ್ಟಿದ್ದಾರೆ, ಸ್ಮೋಕಿಂಗ್ ಬಿಟ್ಟಿದ್ದಾರೆ, ಚೆನ್ನಾಗಿ ಊಟ ಮಾಡ್ತಾರೆ. ಸೊ ಇದ್ರಲ್ಲಿ ಏನಪ್ಪ ನಾವು ವಿಶೇಷವಾಗಿ ಅಂತಂದ್ರೆ ಅವ್ರಿಗೆ ಅಲ್ಲಿ ಲೋಕಲ್ ಆಗಿ ಕೆಲಸ ಮಾಡ್ತೀವಿ. ಎಲ್ಲರಿಗೂ ನಾವು ಈ ತರ ಗ್ರಾಮ ಪಡೆಗೆ ಮತ್ತೆ ಬೇರೆಯವ್ರಿಗೆಲ್ಲ ಈ ತರ ಈಗ ನಾವು ಇದೇ ಈ ಒಂದು ಎಜುಕೇಟ್ ಮಾಡ್ತಾ ಇರುವಂತ ಇದು ಇಲ್ಲಿಗೆ ನಿಲ್ಲಲ್ಲ. ಈಗ ನಾವು ಇಲ್ಲಿ ಮಾಡ್ತಾ ಇದೀವಿ, ನಮ್ಮ CHOs ಮತ್ತೆ PSCOs ಅವರ ಒಂದು ಗ್ರಾಮ ಆರೋಗ್ಯ ನೈರ್ಮಲ್ಯ ಸಮಿತಿಗಳಿದಾವೆ. ಸೊ ವಿಲೇಜ್ ಹೆಲ್ತ್ ನ್ಯೂಟ್ರಿಷನ್ ಸಮಿತಿ ಅಂತಿದೆ, ಗ್ರಾಮ ಆರೋಗ್ಯ ನೈರ್ಮಲ್ಯ ಸಮಿತಿ ಅಂತಿದೆ. ಸೊ ಮತ್ತೆ ಆಸ್ಪತ್ರೆಯಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಅಂತಿದೆ. ಸೊ ಈ ರೀತಿ ತಳಮಟ್ಟದಲ್ಲಿ ಇರ್ತಕ್ಕಂಥ ಯಾವ್ಯಾವ ಈ ತರ ಸಮಿತಿಗಳಿದಾವೋ ಅವೆಲ್ಲವೂ ಕೂಡ ಒಗ್ಗೂಡಿಸಿ, ಸೊ ನಮ್ಮ ಊರಿನಲ್ಲಿ ಇರ್ತಕ್ಕಂಥ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಅದನ್ನ ಯಾವ ತರ ನಾವು ನಿಯಂತ್ರಣ ಮಾಡ್ಬೋದು. ಅದರಲ್ಲಿ ಮುಖ್ಯವಾಗಿ ಕ್ಷಯ. ಅದರಲ್ಲಿ ಈಗ ನಮ್ಮ PDO sir ಗೊತ್ತಿದೆ, ಕ್ಷಯ ಮುಕ್ತ ಗ್ರಾಮ ಪಂಚಾಯತಿ ಮಾಡಬೇಕು ಅನ್ನೋದು ಕೂಡ ಸರ್ಕಾರದ ಕಡೆಯಿಂದ ಅವರು ಕೂಡ ಎಲ್ಲ ಟ್ರೈನಿಂಗ್ ಆಗಿದೆ. ಕ್ಷಯ ಮುಕ್ತ ಗ್ರಾಮ ಪಂಚಾಯತಿ ಅಂದ್ರೆ ಪ್ರತಿ ಗ್ರಾಮದಲ್ಲೂ ಕೂಡ ನಾವು ಚೆಕ್ ಮಾಡಿಸ್ತೇವೆ. ಸೊ ಆಸ್ಪತ್ರೆಯಿಂದ ಒಂದು ಸಾವಿರ ಪಾಪ್ಯುಲೇಷನ್ಗೆ ಇಷ್ಟೇ ಕಫ ತೆಗೆದಿರಬೇಕು. ಸೊ ಅದರಲ್ಲಿ ಯಾವುದು ಕೂಡ ಪಾಸಿಟಿವ್ ಬಂದಿರಬಾರ್ದು. ಮತ್ತು ಇರ್ತಕ್ಕಂಥ ರೋಗಿಗಳು ಏನಿದ್ದಾರೆ ಆ ರೋಗಿಗಳು ಸಂಪೂರ್ಣವಾಗಿ ಗುಣಮುಖರಾಗಬೇಕು. ಸೊ ನಾವೀಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿಸ್ತೀವಿ. ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಾದ್ಮೇಲೆ ನಾವು ಅವ್ರಿಗೆ ಪದೇ ಪದೇ ಹೋಗಿ ಎಜುಕೇಟ್ ಮಾಡ್ತಾ ಇರ್ಬೇಕು. ಅವ್ರಿಗೆ ಆತಂಕ ಇರುತ್ತೆ. ಈಗ ಅಯ್ಯೋ 6 ತಿಂಗಳಿಂದ 9 ತಿಂಗಳು ತಗೋಬೇಕಲ್ಲಪ್ಪ ಈ ಔಷಧಿನ ಅಂದ ತಕ್ಷಣನೇ ಅವ್ರಿಗೆ ಯಾರಿಗೆ ಆದ್ರೂ ಈಗ ನಾವೇನೆ ನಮ್ಮ ಹತ್ರ ಬಂದಾಗ ಜ್ವರ ಇದೆ ಅಂತಂದಾಗ 5 ದಿನ ಟ್ಯಾಬ್ಲೆಟ್ ತಗೋಬೇಕು ಅಂತ ಬರೋರು ಅವ್ರು ತಗೊಳ್ಳೋದೇ 2 ದಿವಸಕ್ಕೆ 4 4 ತಗೊಬಿಡ್ತಾರೆ. ಸೊ ಅದೇ ರೀತಿ ಈಗ 6 ತಿಂಗಳು ಅಥವಾ 9 ತಿಂಗಳು ಚಿಕಿತ್ಸೆ ತಗೋಬೇಕು ಅಂದರೆ ಅವರು ತಗೊಳ್ಳಲ್ಲ, ಅಯ್ಯೋ ಸರ್ ಅಷ್ಟು ದಿವಸ ತಗೋಬೇಕಂತ. ಬಟ್ ಇವಾಗ ಅದೆಲ್ಲ ಅವ್ರಿಗೆ ನಾವು ಎಷ್ಟು ಎಜುಕೇಟ್ ಮಾಡ್ತೀವಿ, ಅವ್ರಿಗೆ ಎಷ್ಟು ತೋರಿಸ್ತೀವಿ. ಈಗ ಟ್ಯಾಬ್ಲೆಟ್ನ ತೋರಿಸ್ತೀವಿ, ನೋಡಪ್ಪ ಇದು ಈ ಥರ ಇರುತ್ತೆ, ಸೊ ನೀನು ಒಂದು ಟ್ಯಾಬ್ಲೆಟ್ ತೊಗೊಂಡ್ರೆ ಸಾಕು, 2 ತಿಂಗಳಾದಮೇಲೆ ಮತ್ತೆ ಡೋಸೇಜ್ ಕಡಿಮೆ ಆಗುತ್ತೆ. ಸೊ ಡೋಸೇಜ್ ಕಡಿಮೆ ಆದಾಗ ತಗೋಬೋದು. ಮತ್ತು ಅವ್ರಿಗೆ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಕಾಣಿಸ್ಕೊಳ್ಳುತ್ತೆ. ಸೊ ಗ್ಯಾಸ್ಟ್ರೈಟಿಸ್ ಆಗ್ಬೋದು, ಅಥವಾ ಮಾತ್ರೆ ತಗೋತಾ ಇದ್ದಾಗ ವಾಮಿಟ್ ಬರುವ ಥರ ಸೆನ್ಸೇಷನ್ ಆಗ್ಬೋದು. ಈ ಥರ ಆದಾಗ ಅವ್ರಿಗೆ ಒಂದು ಅಶೂರೆನ್ಸ್. ಸೊ ನಮ್ಮ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಇರ್ತಕ್ಕಂಥ ಆಶಾ ಕಾರ್ಯಕರ್ತೆಯವ್ರಿಗೆ ಸೊ ಈ ಥರ ಆಗ್ತಿದೆ ಅಂತ ಹೇಳಿದ್ರೆ ಅಲ್ಲಿ ಬರ್ತಕ್ಕಂಥ ಪ್ರೈಮರಿ ಹೆಲ್ತ್ ಕೇರ್ ಆಫೀಸರ್ಗೆ ಮತ್ತು ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳು CHOs ಅಂತ ಏನು ಹೇಳ್ತೀವಿ, ಸೊ ಅವ್ರುಗಳ ಗಮನಕ್ಕೆ ತಗೊಬಂದ್ರೆ ಅವರು ಅಲ್ಲಿ ಇರ್ತಕ್ಕಂಥ ಮೆಡಿಕಲ್ ಆಫೀಸರ್ ಗಮನಕ್ಕೆ ತಗೊಬಂದು ಈ ಒಂದು ಪ್ರಾಬ್ಲಮ್ಗೆ ಏನಾದರೂ ಅಲ್ಲಿ ಅಶೂರೆನ್ಸ್ ಮಾಡ್ತಾರೆ. ಸೊ ಅದು ಮಾಡಿದ್ರು ಹಂಗೂ ಕಡಿಮೆ ಆಗ್ತಾ ಇಲ್ಲ ಕೆಲವ್ರಿಗೆ ಅಂತಂದರೆ ಅವ್ರಿಗೆ ತಾಲೂಕು ಹಾಸ್ಪಿಟ್ಲಲ್ಲಿ ಕೂಡ 2 ಬೆಡ್ ರಿಸರ್ವ್ ಆಗಿರುತ್ತೆ ಮತ್ತು ಡಿಸ್ಟಿಕಲ್ಲಿ ಇರುತ್ತೆ. ಸೊ ಅವ್ರನ್ನ ಸಂಪೂರ್ಣವಾಗಿ ಗುಣಮುಖ ಮಾಡ್ತಾರೆ. ಸೊ ಇದ್ರಲ್ಲಿ ನಾವು ಏನಪ್ಪ ಹೇಳೋದಂತಂದರೆ, ಈಗ ಒಬ್ಬರು ನಾವು TB ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡಿದ್ವಿ. ಸೊ ಅವರು ಆಲ್ಕೋಹಾಲ್ ತಗೊತಾ ಇದ್ರು. ಸೊ ಆ ಟೈಮ್ನಲ್ಲಿ ಆ ಮಾತ್ರೆ ಕೊಡ್ತಾ ಇದ್ದಾಗ ಸೊ ಅವ್ರಿಗೆ ನಾವು ಡ್ರಿಂಕ್ಸ್ನ ಮಾಡಬೇಡಿ ಅಂತ ಹೇಳಿರ್ತೀವಿ. ಆದರೂ ಕೂಡ ಅವರು ಡ್ರಿಂಕ್ಸ್ನ ತಗೋತಾ ಇದ್ರು. ಡ್ರಿಂಕ್ಸ್ ತಗೋತಾ ಇದ್ದಾಗ ನಾವು ಮಾತ್ರೆ ಸ್ಟಾರ್ಟ್ ಮಾಡಿದ ತಕ್ಷಣ ಅವ್ರಿಗೆ ಜಾಂಡೀಸ್ ಆಗ್ಬಿಡ್ತು. ಜಾಂಡೀಸ್ ಆಗಿದಾಗ ಅವರು ಇಲ್ಲ ಸರ್ ನನಗೆ ಮಾತ್ರೆ ತಗೊಳಕ್ಕೆ ಆಗ್ತಾ ಇಲ್ಲ, ಇದೆಲ್ಲ ಆಗ್ತಾ ಇದೆ. ಸೊ ಅವ್ರನ್ನ ಕರೆದಾಗ ನಾವು ಬಂದರು. ಬಂದ ತಕ್ಷಣ ಈಗ ಅವ್ರಿಗೆ ನಾವು ಹಂಗೆ ಬಿಟ್ಬಿಟ್ಟಿದ್ರೆ ಅವ್ರು ಮಾತ್ರೆ ತಗೋತಿರ್ಲಿಲ್ಲ. ಈ ಕಡೆ ಜಾಂಡೀಸು ಆಗ್ತಿತ್ತು, ಈ ಕಡೆ TBನೂ ಜಾಸ್ತಿ ಆಗ್ತಿತ್ತು. ಅವ್ರಿಗೆ ಏನಾದ್ರೂ ಜ್ವರ ಇದ್ದು 1 ವಾರ ಅಥವಾ 2 ವಾರಕ್ಕಿಂತ ಕೆಮ್ಮು ಇದ್ದು ಕಡಿಮೆ ಆಗ್ತಾ ಇಲ್ಲ ಅಂತಂದ್ರೆ, ತೂಕ ಕಡಿಮೆ ಆಗ್ತಾ ಅಂದ್ರೆ, ಸೊ ಅವ್ರಿಗೆ ನಾವು ಕಫ ಪರೀಕ್ಷೆಯನ್ನ ಮಾಡಿಸ್ತೇವೆ. ಕಫ ಪರೀಕ್ಷೆ ಮಾಡಿಸಿ ಅದ್ರಲ್ಲಿ ಏನಾದ್ರೂ ಇದು ಕ್ಷಯಕ್ಕೆ ಸಂಬಂಧಪಟ್ಟಂತ ರೋಗಾಣು ಕಾಣಿಸ್ಕೊಂಡ್ರೆ ಆ ರೋಗಾಣುವನ್ನ ಚಿಕಿತ್ಸೆ ಮಾಡೋಕ್ಕೆ ಸಂಪೂರ್ಣವಾದಂಥ ಔಷಧಿ ಲಭ್ಯ ಇದೆ ಸರ್ಕಾರಿ ಆಸ್ಪತ್ರೆಯಲ್ಲಿ, ಉಚಿತವಾಗೂ ಕೂಡ ಇದೆ. ಸೊ ಅದರಲ್ಲಿ 6 ತಿಂಗಳಿಂದ 9 ತಿಂಗಳುಗಳ ಕಾಲ ಇದು ಚಿಕಿತ್ಸೆ ಇರುತ್ತೆ. ಸೊ ಇದರಲ್ಲಿ ನಾವು ಜನಗಳಿಗೆ ಹೆಚ್ಚು ಹೆಚ್ಚು ಅವರಿಗೆ ಅವೇರ್ನೆಸ್ ಕೊಡಬೇಕು. ಸರ್ಕಾರ ಆಸ್ಪತ್ರೆಯಲ್ಲಿ ಇದಕ್ಕೆ ಉಚಿತವಾಗಿ ಚಿಕಿತ್ಸೆ ಸಿಗುತ್ತೆ, ಮತ್ತೆ ರೋಗ ಪತ್ತೆ ಹಚ್ಚೋದು ಕೂಡ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಮಾಡ್ತಾರೆ. ಸೊ ಅದನ್ನ 6 ತಿಂಗಳಿಂದ 9 ತಿಂಗಳ ಗಂಟ ನಾವು ಅವ್ರನ್ನ ಮಾನಿಟರ್ ಮಾಡ್ತೀವಿ, ಅವ್ರ ಮಾತ್ರೆ ತಗೋತಾ ಇದಾರಾ ಇಲ್ವಾ ಅಂತ ನಾವು ಮಾನಿಟರ್ ಮಾಡ್ತೀವಿ. ಸೊ ಅವ್ರು ಇದರಲ್ಲಿ ಸಂಪೂರ್ಣವಾಗಿ ಗುಣಮುಖರಾಗ್ಬೋದು. ಈಗ ಅದ್ರಲ್ಲಿ ನಮ್ಗೆ ಆಗುವಂಥದ್ದು ಏನು ಅಂದ್ರೆ, ಈಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ಸೊ ಅವರು ಒಂದು 15 ದಿವಸ ಆದ್ಮೇಲೆ ಅವ್ರಿಗೆ ಕೆಮ್ಮು ಕಡಿಮೆ ಆಗುತ್ತೆ, ಜ್ವರನೂ ಕಡಿಮೆ ಆಗುತ್ತೆ, ಮತ್ತೆ ಸೇವನೆ ಶುರು ಆಗುತ್ತೆ. ಮತ್ತೆ ಅವ್ರ ತೂಕನೂ ಕೂಡ ಜಾಸ್ತಿ ಆಗ್ತಾ ಇರ್ತಾರೆ. ನಾನು ಚೆನ್ನಾಗಿದ್ದೀನಿ ಅಂತ ಅನ್ಕೊಂಡು ಮಾತ್ರೆ ಬಿಟ್ಬಿಡುವಂತ ಚಾನ್ಸಸ್ ಇರುತ್ತೆ. ಸೊ ಅಂತ ಸಂದರ್ಭದಲ್ಲಿ ಆಗ ಮಾತ್ರೆ ಬಿಟ್ರೆ ಮತ್ತೆ ಅವ್ರಿಗೆ ಈ ಕಾಯಿಲೆ ಮತ್ತೆ ಬರುವಂತದ್ದು ಇರುತ್ತೆ. ಸೊ ಹಾಗಾಗಿ ಅವ್ರನ್ನ ನಾವು ಅವಾಗ ಫಾಲೋ ಅಪ್ ಮಾಡ್ತಾ ಕಡಿಮೆ ಆದ್ರೂ ಕೂಡ ರೆಗ್ಯುಲರ್ಗೆ ಮಾತ್ರೆಯನ್ನ ಕೂಡ ನಾವು ಕೊಡಿಸ್ತಾ ಇರ್ತೀವಿ. ಅದಕ್ಕೆ ನೇರ ನಿಗಾವಣೆ ಚಿಕಿತ್ಸೆ ಅಂತ ನಾವು ಹೇಳ್ತೀವಿ. ನೇರ ನಿಗಾವಣೆ ಚಿಕಿತ್ಸೆಯನ್ನ ನಾವು ಮಾತ್ರೆ ತಗೋತಾ ಇದ್ರೆ ನೋಟ್ ಮಾಡ್ತಾ ಇರ್ತೀವಿ. ಮತ್ತೆ ಪ್ರತಿ ತಿಂಗಳು ನಿಕ್ಷಯ ಮಿತ್ರ ಅನ್ನೋ ಒಂದು ಇದರಲ್ಲಿ ಯಾರ್ಯಾರು ಅದನ್ನ ಚಿಕಿತ್ಸೆಯನ್ನ ತಗೋತಾ ಇರ್ತಾರೆ, ಆ ರೋಗಿಗಳನ್ನ ಕರೆಸಿ ನಿಮ್ಗೆ ಏನಾದ್ರು ತೊಂದರೆ ಆಗ್ತಾ ಇದೆಯಾ, ಸೊ ಮಾತ್ರೆ ತಗೊಳ್ಳೋದ್ರಿಂದ ಏನಾದ್ರು ಪ್ರಾಬ್ಲಮ್ ಆಗ್ತಾ ಇದೆಯಾ, ಸೊ ಇದನ್ನೆಲ್ಲ ಕೇಳಿ ಸೊ ಅವ್ರ ಮನೇಲಿ ಯಾರು ಸ್ವಲ್ಪ ವಿದ್ಯಾವಂತರಾಗಿರ್ತಾರೆ ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ತಿಳುವಳಿಕೆ ಹೇಳಿ ಸೊ ಅವ್ರಿಗೆ ನಾವು ಇದು ಮಾಡ್ತೀವಿ. ಒಂದು ತಿಳುವಳಿಕೆ ಏನು ಅಂತಂದ್ರೆ ಅವರ ಮನೆಯಲ್ಲಿರ್ತಕ್ಕಂಥ ಸಣ್ಣ ಮಕ್ಕಳು ಅವರು ಒಂದು ಸ್ವಲ್ಪ ದೂರ ಇರಬೇಕು. ಸೊ ಅವ್ರಿಗೆ ಮನೆಯಲ್ಲಿ ಅವ್ರಿಗೆ ಇರ್ತಕ್ಕಂಥ ರೂಮು ಕ್ರಾಸ್ ವೆಂಟಿಲೇಷನ್ ಆಗ್ಬೇಕು. ಅದು ಕೆಮ್ಮೋದ್ರಿಂದ ಒಬ್ರಿಂದ ಒಬ್ರಿಗೆ ಹರಡೋದ್ರಿಂದ ಸೊ ಅವ್ರಿಗೆ ಈ ತರ ಕೆಮ್ಮಿದಾಗ ಅದು ಗಾಳಿ ಹೊರಗಡೆ ಹೋಗೋ ಇರಬೇಕು. ಒಳ್ಳೆ ಆಹಾರ ತಗೋಬೇಕು. ಸೊ ಅವ್ರಿಗೆ ಪ್ರೋಟೀನ್ ಇರ್ತಕ್ಕಂಥ ಆಹಾರ ತಗೋಬೇಕು. ತಗೊಂಡ್ರೆ ಈಗ ಅವರು ಸಂಪೂರ್ಣವಾಗಿ ಗುಣಮುಕ್ತರಾಗ್ತಾರೆ. ಸೊ ಅವ್ರಿಗೆ ನಾವು ಇದನ್ನ ಏನಪ್ಪ ಹೇಳೋದು ಅಂತಂದ್ರೆ ಇದರಲ್ಲಿ ಯಾವುದೇ ತರದ ನಾವು ಆತಂಕ ಪಡೋದು, ಅಯ್ಯೋ ನನಗೆ ಈಗ ಕ್ಷಯ ಬಂದಿದೆ, ಈಗ ಅದನ್ನ ನಾನು ಬೇರೆಯವ್ರಿಗೆ ಹೇಳ್ಕೋಬಾರ್ದು ಅಂತ ಅವ್ರಿಗೆ ಆ ತರ ಒಂದು ಇದಾಗಬಾರ್ದು. ಸೊ ಈಗ ನಾವೀಗ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗ್ರಾಮ ಕಾರ್ಯಪಡೆ ಅಂತ ಗ್ರಾಮೀಣ ಮಟ್ಟದಲ್ಲಿ ಇರುತ್ತೆ. ಸೊ ಈ ಗ್ರಾಮ ಪಡೆಗೆ ನಾವು ಇವರಿಗೆ ಅತಿ ಹೆಚ್ಚು ಒಂದು ಅವೇರ್ನೆಸ್ ನ ಕೊಡ್ತೀವಿ. ಒಂದೆರಡು ನಿಮಿಷ. ಸೊ ಇದರಲ್ಲಿ ಅತಿ ಮುಖ್ಯವಾಗಿ ಮಧುಮೇಹ ಅಂದ್ರೆ ಸಕ್ಕರೆ ಕಾಯಿಲೆ, ರಕ್ತದ ಒತ್ತಡ, BP ಕಾಯಿಲೆ, ಕ್ಷಯ, ಅಪೌಷ್ಟಿಕತೆ ಮತ್ತು ರಕ್ತಹೀನತೆ, ಬಾಲ್ಯ ವಿವಾಹ, ಮುಟ್ಟಿನ ನೈರ್ಮಲ್ಯ, ಮಾನಸಿಕ ಆರೋಗ್ಯ. ಈಗ ಇದರಲ್ಲಿ ಒಂದು ಇಲಾಖೆ ಮಾಡ್ತಾ ಇರುವಂತ ಕೆಲಸ ಅದರದ ಪ್ರಭಾವ ಇನ್ನೊಂದು ಇಲಾಖೆಗೂ ಕೂಡ ಇರುತ್ತೆ. ಸೊ ಈಗ ನಾವು ಒಂದು ಕಿಶೋರಿಯರಿಗೆ ನಾವು ನಮ್ಮ ಇಲಾಖೆ ಕಡೆಯಿಂದ ಮಾತ್ರೆಗಳನ್ನ ಕೊಟ್ಟು ಅವ್ರಿಗೆ ರಕ್ತದ್ದು ಮತ್ತೆ ಇದನ್ನ ಮಾಡ್ತಾ ಇದ್ರೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಅವ್ರಿಗೂ ಕೂಡ ಇದು ಅವರ ಇಲಾಖೆಗೂ ಸಹಕಾರ ಆಗುತ್ತೆ. ಸೊ ಹಾಗಾಗಿ ಈ ಒಂದು ನಾವೀಗ ನಮ್ಮ ಗ್ರಾಮೀಣ ಭಾಗದಲ್ಲಿ ಒಂದು ಗ್ರಾಮದಲ್ಲಿ ಈ ಆರೋಗ್ಯ ಸಮಸ್ಯೆಗಳನ್ನ ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ಅತಿ ಮುಖ್ಯವಾಗಿ ಕ್ಷಯ, TB ರೋಗ, ಮತ್ತೆ ನಾವು ಸಕ್ಕರೆ ಕಾಯಿಲೆ ಮತ್ತೆ BP ಇದು ಕೂಡ ಜಾಸ್ತಿ ಆಗಿದೆ, ಮತ್ತೆ ಮಾನಸಿಕ ಆರೋಗ್ಯ, ಮತ್ತೆ ಜನಗಳಿಗೆ ಒಂದು ಅಪೌಷ್ಟಿಕತೆ ಮತ್ತೆ ರಕ್ತಹೀನತೆ. ಸೊ ಇಷ್ಟನ್ನ ಕೂಡ ನಾವು ಈ ಸಮಸ್ಯೆಗಳನ್ನ ನೋಡ್ತಾ ಇದ್ದಾಗ ನಾವು ಬೇರೆ ಬೇರೆ ಇಲಾಖೆಗಳ ಜೊತೆ ಕೈ ಜೋಡಿಸಿ ಇದನ್ನ ಯಾವ ರೀತಿ ನಾವು ಒಂದು ಸಮಾಜದಲ್ಲಿ ಆ ಗ್ರಾಮದಲ್ಲಿ ಒಂದು ಆರೋಗ್ಯನ ಉತ್ತಮವಾಗಿ ನಾವು ಮಾಡ್ಕೋಬೇಕು ಅನ್ನೋದು ಇದಿದೆ. ಸೊ ಈಗ ನಿಮ್ಗೆಲ್ಲ ಕತೆ ಗೊತ್ತಿದೆ, ಕ್ಷಯರೋಗ ಮೊದಲಾಗಿ. ಸೊ ಕ್ಷಯರೋಗ ಚಾರ್ಟ್ ಕೊಡ್ತೀನಿ.
ಸೊ ಈ ಕ್ಷಯರೋಗದಲ್ಲಿ ಮೊದಲು ಇದು ಸಾಂಕ್ರಾಮಿಕ ರೋಗ. ಸೊ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಆಮೇಲೆ ಇದರಲ್ಲಿ ಕ್ಷಯರೋಗ ಬಂದಂತವ್ರಿಗೆ ಒಂದು ನಮ್ ಸಾಮಾಜಿಕ ಒಂದು ಕಳಕಳಿ ಇರುತ್ತೆ, ಅವ್ರಿಗೆ ಹೇಳ್ಕೊಳಲ್ಲ. ನನ್ಗೆ TB ಇದೆ ಅಂತಂದ್ರೆ ಅವ್ರು ಯಾರಿಗೂ ಹೇಳ್ಕೊಳಲ್ಲ. ಸೊ ಹಾಗಾಗಿ ಇದನ್ನ ನಾವು ಅವ್ರಿಗೆ ಈ ಒಂದು ಸೋಷಿಯಲ್ ಸ್ಟಿಗ್ಮಾ ಇಂದ ನಾವು ಅವ್ರನ್ನ ಹೋಗಲಾಡಿಸ್ಬೇಕು. ಮತ್ತೆ ನಾವು ಈಗ ಅತಿ ಹೆಚ್ಚು ಇದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕು. ಸೊ ಈಗ ನಮ್ಮ ಇಲಾಖೆಯಲ್ಲಿ ನಾವು ಕ್ಷಯರೋಗಕ್ಕೆ ಸಂಬಂಧಪಟ್ಟಾಗಿ ಯಾವುದೇ ರೀತಿ ಈ ತರ ಒಂದು ಅವ್ರಿಗೆ ಕಂಡು ಬಂತು ಅಂದ್ರೆ ಅವ್ರಿಗೆ ನಾವು ಕಫ ಪರೀಕ್ಷೆ ಮಾಡಿಸ್ತೇವೆ.
ಅಂತ ನಾವೇ ಕಂಟ್ರೋಲ್ ಮಾಡ್ತೀವಿ. ಫಸ್ಟ್ ನಮ್ಮ ಮನೆಗಳಲ್ಲಿ ನಾವು ಮಾತಾಡಿದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇದು ಅವಶ್ಯಕತೆ. ಯಾಕಂದ್ರೆ ಸಿಟಿಗಳಲ್ಲಿ ಅವರು ಅವ್ರದೇ ಆದಂತ ಈಗ ಗೂಗಲ್ ಇರ್ಬೋದು ಒಂದು, ಆಮೇಲೆ ಅವ್ರು ಕ್ಲಾಸ್ ಕೊಡೋದ್ರಲ್ಲಿ ಇರ್ಬೋದು, ಎಂತ ಎಜುಕೇಶನ್ ಅಲ್ಲಿ ಅಂದ್ರೆ ಅವ್ರದೇ ಪಾಠ ಪ್ರವಚನ ಮಾಡೋದ್ರಲ್ಲೇ ಮುಂದಿರ್ತಾರೆ. ನಮ್ ಗ್ರಾಮೀಣ ಪ್ರದೇಶದಲ್ಲಿ ಸ್ವಲ್ಪ ಇಂಥ ಈ ವಿಷಯದ ಬಗ್ಗೆಗೆ ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಯಾರೇ ಇದ್ರು ಅಷ್ಟೇ ಹೆಣ್ಮಕ್ಳ ಹತ್ರನೇ ಮಾತಾಡಲ್ಲ. ಈಗ ನಮ್ಮ ಅಕ್ಕಪಕ್ಕ ಫ್ರೆಂಡ್ ಇದ್ರು ಹೇಳ್ಕೊಳ್ಳಲ್ಲ, ಯಾಕಂದ್ರೆ ಅವ್ರಿಗೆ ಏನೋ ಒಂಥರ ನಾಚಿಕೆ ಸ್ವಭಾವ. ಇದನ್ನ ನಾವು ಸ್ಟಾರ್ಟಿಂಗ್ ಇಂದ ಅಂದ್ರೆ 10ರಿಂದ 19 ವರ್ಷ ಹದಿಹರೆಯ ವಯಸ್ಸು ಅಂತ ಹೇಳ್ತೀವಿ. ಈ 10ರಿಂದ ಹದಿಹರೆಯ ಅಂದ್ರೆ ಆ ಅಕ್ಷರದಿಂದ ಸ್ಟಾರ್ಟ್ ಆಗಿ ಆ ಇಂದ ಮುಗಿಯೋದಕ್ಕೆ ನಾವು ಹದಿಹರೆಯ ಅಂತ ಕರಿತೀವಿ. ಈ ಏಜ್ ಅಲ್ಲೇ ಜಾಸ್ತಿ.
ಬಟ್ ಇವಾಗ ಅದೇ ಜೊತೆಗೆ ನಾನ್ ಕಮ್ಯುನಿಕಬಲ್ ಡಿಸೀಸ್ ಕೂಡ ಜಾಸ್ತಿ ಆಗುತ್ತೆ. ಈಗ ನಾನ್ ಕಮ್ಯುನಿಕಬಲ್ ಡಿಸೀಸ್, ಈಗ ಶುಗರ್ ಬಂತು ಒಂದ್ ಮನೆಗೆ, ಸೊ ಅವರು ಅದು ಕೂಡ ಅಷ್ಟೇ, ಹೈಪರ್ ಟೆನ್ಷನ್ ಇತ್ತು, ಅದರಿಂದ ಆಗುವಂತ ಅಡ್ಡ ಪರಿಣಾಮಗಳು. ಈಗ BP ಜಾಸ್ತಿ ಇತ್ತು, ಸ್ಟ್ರೋಕ್ ಆಯ್ತು ಅಂತಂದ್ರೆ, ಪ್ಯಾರಾಲಿಸಿಸ್ ಆಯ್ತು ಅಂತಂದ್ರೆ ಅವ್ರ ಮನೆಯಲ್ಲಿ ದುಡಿತಾ ಇರುವಂತ ವ್ಯಕ್ತಿಗೆ ಮನೆ ನಿಭಾಯಿಸೋದು ಕಷ್ಟ ಆಗುತ್ತೆ, ಒತ್ತಡದ ಜೀವನ ಶೈಲಿ ಅಂತ. ಸೊ ಈ ಡಯಾಬಿಟಿಕ್ ಇತ್ತು, ಅವರು ಕೂಡ ಸರಿಯಾಗಿ ನೋಡ್ಕೊಳ್ಳಲ್ಲ. ಡಯಾಬಿಟಿಕ್ ಇಂದನೂ ಅಷ್ಟೇ, ಇಲ್ಲ ಕಿಡ್ನಿ ಫೇಲ್ಯೂರ್ ಹೋಗ್ತಾರೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಸ್ಟ್ರೋಕ್ ಆಗುತ್ತೆ. ಸೊ ಮಲ್ಟಿ ಆರ್ಗನ್ ಫೇಲ್ಯೂರ್ ಅಂತ ಹೇಳ್ತೀವಿ. ಸೊ ಅದನ್ನೇ ಇವಾಗ ನಾವು ಅದೇನಕ್ಕೆ ಇವಾಗ ಇದೇ ನಮ್ಮ ಗ್ರಾಮದಲ್ಲಿ 80 ವರ್ಷ 90 ವರ್ಷ ಇರ್ತಕ್ಕಂಥವ್ರಿಗೆ ಕೂಡ ಶುಗರ್ ಇಲ್ಲ, ಅದೇ ಅವರ ಮೊಮ್ಮಕ್ಕಳು ಮಕ್ಕಿದ್ರೆ ಇರುವಂತವ್ರಿಗೆ 30 ವರ್ಷ ಇರೋರಿಗೆ ಶುಗರ್ ಇದೆ ಅಂದ್ರೆ ಏನೋ ಒಂದು ಬದಲಾವಣೆ ಆಗಿದೆ, ನಮ್ಮ ಜೀವನ ಶೈಲಿಯಲ್ಲಿ ಏನೋ ಒಂದು ಬದಲಾವಣೆ ಆಗಿದೆ, ಅದಕ್ಕೆ ಈ ತರ ಕಾಣಿಸ್ಕೊಳ್ತಾ ಇದೆ. ಸೊ ಆ ಬದಲಾವಣೆ ಏನು, ಅದನ್ನ ನಾವು ಯಾವ ರೀತಿ ನಿಯಂತ್ರಣ ಮಾಡ್ಕೋಬೇಕು ಅನ್ನೋದು ಇದ್ರದ್ದು ಮುಖ್ಯ. ಸೊ ಹಾಗಾಗಿ ನಾವು ಡಯಾಬಿಟಿಕ್ ಮಧುಮೇಹ ಅಂತ ಏನ್ ಹೇಳ್ತೀವಿ, ಆ ಮಧುಮೇಹದಲ್ಲಿ ಎರಡು ತರ ಬರುತ್ತೆ, ಟೈಪ್ 1 ಮತ್ತೆ ಟೈಪ್ 2 ಅಂತ. ಟೈಪ್ 1 ಏನು ಅಂತಂದ್ರೆ ಅವ್ರು ಹುಟ್ಟಿದಾಗಲೇ ಕೂಡ ಅವ್ರಿಗೆ ಇನ್ಸುಲಿನ್ ಹಾರ್ಮೋನ್ ಅವ್ರಿಗೆ ಉತ್ಪತ್ತಿ ಆಗಲ್ಲ, ಬೇಗ ಕಳಿಸ್ಕೊಬಿಡುತ್ತೆ. ಅವ್ರಿಗೆ ಇನ್ಸುಲಿನ್ ಹಾರ್ಮೋನ್ ಹಾಕಿ ನಾವು ಟ್ರೀಟ್ಮೆಂಟ್ ಮಾಡ್ಬೇಕು. ಸೊ ಟೈಪ್ 2 ಅಂತಂದ್ರೆ ನಮ್ಮ ಜೀವನದ ಶೈಲಿ ಮೇಲೆ ಅದು ಬರುವಂತದ್ದು. ಎರಡೆರಡೂ ಕೂಡ ಸಪೋರ್ಟಿವ್ ಆಗಿರುತ್ತೆ, ಬಟ್ ಜೀವನ ಶೈಲಿ ಮೇಲೆ ಬರಲ್ಲ. ಸೊ ಟೈಪ್ 2 ನ ಕೂಡ ನಾವು ನಿಯಂತ್ರಣ ಮಾಡ್ಬೋದು. ಸೊ ಯಾವ ರೀತಿ ನಿಯಂತ್ರಣ ಮಾಡ್ಬೋದು? ನಮ್ಮ ಆಹಾರದ ಪದ್ಧತಿಗಳನ್ನು ಬದಲಾವಣೆ ಮಾಡ್ಕೊಂಡು ಮತ್ತೆ ನಮ್ಮ ದಿನದ ಚಟುವಟಿಕೆಗಳನ್ನ ಬದಲಾವಣೆ ಮಾಡ್ಕೊಂಡು ಅದನ್ನ ಮಾಡ್ಬೋದು. ಸೊ ಹಾಗಾಗಿ ನಮ್ಮ ಅದರಲ್ಲೂ ವಿಶೇಷವಾಗಿ ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳು ಈ ಒಂದು NCD, diabetic, hypertension ಮತ್ತೆ ಕ್ಯಾನ್ಸರ್ ಬಗ್ಗೆ ಅತಿ ಹೆಚ್ಚು ಗಮನ ಹರಿಸ್ತಾ ಇರ್ತಾರೆ. ಅವಾಗವಾಗ ಗುಂಪು ಸಭೆಗಳು ಮಾಡಿದಾಗ ಈ ರೀತಿಯಾದಂತ ಒಂದು ಎಜುಕೇಟ್ ಮಾಡ್ತಾ ಇರ್ತಾರೆ. ಇವಾಗ ನಮ್ಮಲ್ಲಿ ಲಕ್ಷ್ಮೀಪುರ, ಸೊ ಈಗ ಈ ಒಂದು ಸಮುದಾಯ ಇದಕ್ಕೆ ಒಂದು ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳ ಒಂದು 6 ಹಳ್ಳಿ ಬರುತ್ತೆ ಅಂತ ಅನ್ಕೊಳ್ಳಿ. 6 ಹಳ್ಳಿಲೂ ಕೂಡ ಒಂದೊಂದು ಊರಿನಲ್ಲಿ ಎಷ್ಟೆಷ್ಟು ಡಯಾಬಿಟಿಕ್ ಪೇಷಂಟ್ಸ್ ಇದ್ದಾರೆ, ಹೈಪರ್ ಟೆನ್ಷನ್ ಪೇಷಂಟ್ ಇದ್ದಾರೆ, ಕ್ಯಾನ್ಸರ್ ಪೇಷಂಟ್ ಇದ್ದಾರೆ ಅನ್ನೋದು ಒಂದು ಡಾಟಾ ಇರುತ್ತೆ. ಸೊ ಆ ಇದರಲ್ಲಿ ಡಯಾಬಿಟಿಕ್ ಇತ್ತು ಅಂದ್ರೆ ಟೈಪ್ 2 ಇರ್ತಕ್ಕಂಥವ್ರಿಗೆ ಇನ್ನು 30 ವರ್ಷ ಇರ್ತಾರೆ. ಸೊ ಅವರು ಅವ್ರ ಜೀವನ ಶೈಲಿ ಬರ್ತದೆ. ಸೊ ಇವಾಗ ಮೊದಲೆಲ್ಲ ನಾವು ಜಮೀನಿಗೆ ಹೋಗಿ ಬರಬೇಕು ಅಂತಂದ್ರೆ ನಡ್ಕೊಂಡೇ ಹೋಗ್ತಿದ್ದೋ, ಇಲ್ಲ ಎತ್ತಿನ ಗಾಡಿ ಇರ್ತಿತ್ತು. ಸೊ ಅಲ್ಲೂ ಕೂಡ ಸಂಜೆ ಗಂಟೆ ಎಲ್ಲ ಕೆಲಸ ಮಾಡ್ತಿದ್ದೋ, ಎಲ್ಲ ಬರ್ತಿದ್ದೋ. ಇವತ್ತೇನಾಗಿದೆ ಅಂತಂದ್ರೆ ಒಂದು ಹಸುಗೆ ಮೇವು ತರಬೇಕು ಅನ್ನೋದು ಕೂಡ ಬೈಕಲ್ಲಿ ಹೋಗ್ತೀವಿ, ಬೈಕಲ್ಲಿ ಬರ್ತೀವಿ. ಸೊ ಕೆಲಸ ಅಷ್ಟು ಇದು ಮಾಡಲ್ಲ. ಆಮೇಲೆ ಎಲ್ಲವೂ ಕೂಡ ಆಫೀಸ್ ವರ್ಕು ಅಷ್ಟೇ, ಜಾಸ್ತಿ ಹೊತ್ತು ಕೂತ್ಕೊಂಡೆ ಕಂಪ್ಯೂಟರ್ ಮುಂದೆ ಸೊ ಎಲ್ಲ ಕೆಲಸ ಮಾಡ್ತಾ ಇರ್ತೀವಿ. ಸೊ ಈ ಒಂದು ಶೈಲಿನ ನಾವು ಬದಲಾವಣೆ ಮಾಡ್ಕೋಬೇಕು ಅಂದ್ರೆ, ಸೊ ಈಗ ನಾವು ಫಿಸಿಕಲ್ ಆಕ್ಟಿವಿಟಿ, ಸೊ ಈಗ ನಾವು ಎಲ್ಲ ನಮ್ಮ ಟೌನ್ ವ್ಯಾಪ್ತಿ, ಅದು ಅರ್ಬನ್ ಚೆನ್ನಾಗಿ ಡೆವಲಪ್ ಆಗಿರುವಂತ ಇದ್ರಲ್ಲಿ ಏನಂದ್ರೆ ಎಲ್ಲಾ ಕಡೆ ಪಾರ್ಕ್ ಇರುತ್ತೆ. ಬೆಳಿಗ್ಗೆ ಹೊತ್ತು ಎಲ್ಲ ವಾಕ್ ಮಾಡ್ತಾ ಇರ್ತಾರೆ, ಇಲ್ಲ ಸಂಜೆ ಹೊತ್ತು ವಾಕ್ ಮಾಡ್ತಾ ಇರ್ತಾರೆ.